ಫ್ರೆಂಡ್ಸ್, ಹಬ್ಬದ ದಿನ ಈ ಒಂದು ವಿಚಾರ ಹೇಳಕ್ಕೆ ತುಂಬಾನೇ ಬೇಸರ ಆಗ್ತದೆ. ಏನಪ್ಪಾ ಅಂದ್ರೆ ನಮ್ಮ ಒಂದು ವಿರಾಟ್ ಅಂತ ಒಂದು ಆನೆ ಮತ್ತಿಗೋಡು ಕ್ಯಾಂಪ್ ನಲ್ಲಿ ಟ್ರೈನಿಂಗ್ ಆಗಿದ್ದಂತ ಆನೆ ನಮ್ಮನೆಲ್ಲ ಇವತ್ತು ಬಿಟ್ಟೋಗಿದೆ ಅನಾರೋಗ್ಯದ ಕಾರಣ. ಅಂದ್ರೆ ಸುಮಾರು ನವೆಂಬರ್ ತಿಂಗಳಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ತಿಂಗಳಿನಲ್ಲಿ ಅಂದ್ರೆ ನಾಗರಹೊಳೆ ರೇಂಜ್ ನಲ್ಲಿ ಒಂದು ಆನೆನ ಹಿಡಿತಾರೆ. ತುಂಬಾ ಒಂದು ತುಂಬಾನೇ ಚೆನ್ನಾಗಿರುವಂತ ಆನೆ ಮತ್ತೆ ಉದ್ದವಾದಂತಹದ್ದಂತ ನೋಡ್ತಾ ಇರ್ಬೋದು ನೀವು. ಫೋಟೋದಲ್ಲಿಯೂ ಕೂಡ ಒಂದು ಕ್ಯಾಪ್ಚರ್ ಆಪರೇಷನ್ ಟೈಮ್ ನಲ್ಲಿ ತೆಗೆದಿರುವಂತಹ ಫೋಟೋ ಎಲ್ಲವನ್ನೂ ಕೂಡ ನೋಡ್ತಾ ಇರ್ಬೋದು. ನಂತರ ಅದನ್ನ ಮತ್ತಿಗೋಡ್ಗೆ ಶಿಫ್ಟ್ ಮಾಡಿ ಅಲ್ಲಿ ಕ್ರಾಲ್ಗೆ ಹಾಕಿ ಸಖತ್ತಾಗಿ ಟ್ರೈನಿಂಗ್ ಅನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಅನಾರೋಗ್ಯದ ಕಾರಣ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಇದರ ಒಂದು ಏಜ್ ಬಂದ್ಬಿಟ್ಟು ಸುಮಾರು ಐವತ್ತರಿಂದ ಐವತ್ತೈದು ವರ್ಷ ಅಂತ ಅಂದಾಜಿಸಲಾಗಿದೆ. ತುಂಬಾನೇ ಚೆನ್ನಾಗಿರುವಂತ ಆನೆ ನಾಗರಹೊಳೆ ರೇಂಜ್ ನಲ್ಲಿ ಅಲ್ಲಿರುವಂತಹ ಬೆಳೆ ನಾಶ ಮಾಡ್ತಾ ಇತ್ತು ಅಂತ ಅದನ್ನ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿದ್ದು ಇದೇ ಆನೆ, ಅಂದ್ರೆ ಭೀಮ ಅಭಿಮನ್ಯು ಟೀಮ್ ನೇತೃತ್ವದಲ್ಲಿ, ಅಂದ್ರೆ ಮಹೇಂದ್ರ ಅಲ್ಲ ಒಂದು ಟೀಮ್ ನೇತೃತ್ವದಲ್ಲಿ ಕ್ಯಾಪ್ಚರ್ ಅನ್ನ ಮಾಡಿದ್ರು. ಆದ್ರೆ ಒಂದು ವಿರಾಟ್ ಅಂತ ಒಂದು ಆನೆ ಈಗ ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಬಹಳಷ್ಟು ಬೇಸರ ಆದ್ರೂ ಕೂಡ ಏನು ಮಾಡಕ್ಕಾಗಲ್ಲ. ಒಂದು ಹಬ್ಬದ ದಿವಸ ಈ ಒಂದು ಬೇಸರದ ಒಂದು ವಿಚಾರ ಕೇಳ್ತಾ ಇದೀವಿ. ಒಂದು ಪ್ರಾಣಿ ಪ್ರಿಯರಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಸರ. ಮತ್ತಿಗೋಡು ಕ್ಯಾಂಪ್ ನಲ್ಲಿ ನಾವು ಹೋದಂತ ಟೈಮ್ ನಲ್ಲಿ ಆ ಒಂದು ಆನೆನ ನೋಡಕ್ಕಾಗ್ಲಿ, ಯಾಕಂದ್ರೆ ಅದು ಬೇರೆ ಕಡೆ ಇಟ್ಟಿದ್ರು ಅನ್ಸುತ್ತೆ. ಆ ನಾವು ಅದನ್ನ ನೋಡಕ್ಕಾಗ್ಲಿಲ್ಲ. ವಿರಾಟ್ ಅಂತ ಆನೆ ಅಲ್ಲಿ ಇತ್ತಂತೆ, ನಮಗೂ ಕೂಡ ಗೊತ್ತಿರ್ಲಿಲ್ಲ. ಈಗ ಒಂದು ವಿಚಾರ ಒಂದು ನ್ಯೂಸ್ ಅಲ್ಲಿ ಕೂಡ ನೋಡಿದಾಗ ಗೊತ್ತಾಯ್ತು ವಿರಾಟ್ ಅಂತ ಒಂದು ಆನೆ ಇತ್ತು ಅಂತ. ಅಲ್ಲಿ ತುಂಬಾನೇ ದೂರದಲ್ಲೂ ಕೂಡ ಕ್ರಾಲ್ಗಳಿದಾವೆ. ಸಾರಾ ಮಾರ್ಟಿನ್ ಅಂತ ಆನೆ ಗೊತ್ತಿದೆ ಅಲ್ವಾ ನಿಮ್ಗೆ, ಎರಡು ತಿಂಗಳಿಂದ ಕ್ಯಾಪ್ಚರ್ ಮಾಡಲ್ಲ. ಅದು ಕೂಡ ಅಲ್ಲೆಲ್ಲ ವಿಸಿಟರ್ಸ್ ನ ಅಲೋ ಮಾಡೋದಿಲ್ಲ. ಕೇವಲ ಏನಿದೆ ಅಂದ್ರೆ ರೌಂಡ್ ಇರುತ್ತಲ್ಲ, ಸೊ ಅಲ್ಲಿ ಮಾತ್ರ ವಿಸಿಟರ್ಸ್ ಮಾತ್ರ ನೋಡೋಕ್ಕಾಗೋದು. ಇನ್ನ ಹೊರಗಡೆ ಆಗಿರ್ಬೋದು, ದೂರಕ್ಕೆ ಹೋಗುವುದು ಅಲ್ಲೆಲ್ಲೂ ಕೂಡ ಅಲೋ ಮಾಡೋದಿಲ್ಲ, ಪಬ್ಲಿಕ್ ಗೆಲ್ಲ ಅಲೋ ಇಲ್ಲ ಅಲ್ಲಿ. ಸೊ ಹೀಗಾಗಿ ಅಲ್ಲಿ ಹೋಗಿ ವಿಡಿಯೋ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಸಾಕಷ್ಟು ಜನ ಕೇಳ್ತಾರೆ, ಆಮೇಲೆ ಇಂಟರ್ವ್ಯೂ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಪಬ್ಲಿಕ್ ಯಾರು ಕೂಡ ಮಾತನಾಡ್ಸಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ತುಂಬಾನೇ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ. ಇಂಟರ್ವ್ಯೂ ಕೂಡ ಅವರು ಯಾವುದೇ ರೀತಿಯ ಒಂದು ಬೈಟ್ ಗಳನ್ನು ಕೂಡ ಕೊಡೋದಿಲ್ಲ ಮಾವುತರು. ಸೊ ಹೀಗಾಗಿ ಯಾರನ್ನು ಕೂಡ ಸಂದರ್ಶನ ಮಾಡಕ್ ಆಗ್ಲಿಲ್ಲ. ಸೊ ಆ ರೀತಿಯ ಒಂದು ಸ್ಟ್ರಿಕ್ಟ್ನೆಸ್ ಏನಕ್ಕೆ ಬಂತು ಅಂದ್ರೆ Arjuna ನ ಒಂದು ಸಾವು ಆದ ಬಳಿಕ ಅದ್ ಯಾಕೆ ಆ ರೀತಿ ಮಾಡಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದರ ಪ್ರೊಸೀಜರ್ ಅವ್ರು ಫಾಲೋ ಫಾಲೋ ಮಾಡ್ಲೇಬೇಕಾಗುತ್ತೆ. ಈಗ ಸದ್ಯಕ್ಕೆ ವಿರಾಟ್ ಅಂತ ಒಂದು ಆನೆನ ನಾವು ಕಳ್ಕೊಂಡಿದೀವಿ. ಒಂದು ಹಬ್ಬದ ದಿವಸ ಒಂದು ಬೇಸರದ ಸಂಗತಿ, ಅನಾರೋಗ್ಯದ ಕಾರಣ ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಇತ್ತೀಚೆಗಷ್ಟೇ ಅದು ಕ್ರಾಲ್ ನಿಂದ ಕೂಡ ಹೊರಗಡೆ ಬಂದಿತ್ತು. ಅಂದ್ರೆ ನವೆಂಬರ್ ಅಲ್ಲಿ ಕ್ಯಾಪ್ಚರ್ ಆಗಿದ್ದು, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಸೊ ಒಂದು ಒಂದು ಮೂರ್ನಾಲ್ಕು ತಿಂಗಳು ಪ್ರೊಸೆಸ್ ಟ್ರೈನಿಂಗ್ ಇರುತ್ತೆ. ಒಂದು ಒಂದು ಅಥವಾ ಎರಡು ತಿಂಗಳಾಗಿರ್ಬೋದು ಅನ್ಕೊಳ್ಳಿ ಒಂದು ಕ್ರಾಲ್ ನಿಂದ ಹೊರಗಡೆ ಬಂದು. ಆದ್ರೂ ಕೂಡ ನಮ್ಮನ್ನೆಲ್ಲ ಬಿಟ್ಟೋಗಿದೆ. ತುಂಬಾ ಒಂದು ಬೇಸರದ ಸಂಗತಿ. ರಮೇಶ್ ಡಾಕ್ಟರ್ ಅವರೇ ಆ ಒಂದು ನೇತೃತ್ವದಲ್ಲೇ ಕ್ಯಾಪ್ಚರ್ ಅನ್ನು ಕೂಡ ಮಾಡಿದ್ದು ನಾಗರಹೊಳೆ ರೇಂಜ್ ನಲ್ಲಿ. ಭೀಮಾ, ಮಹೇಂದ್ರ ಮತ್ತೆ ಅಭಿಮನ್ಯು ಸೊ ಆ ಒಂದು ಆನೆಗಳ ಹಿಡಿದಿದ್ದು. ಆದ್ರೆ ಈಗ ನಮ್ಮನ್ನೆಲ್ಲ ಬಿಟ್ಟೋಗಿದೆ. ಒಂದು ವಿರಾಟ್ ಅಂತ ಅದಕ್ಕೆ ಹೆಸರನ್ನ ಇಟ್ಟಿದ್ರು, ವಿರಾಟ್ ಅಂತ ಒಂದು ಆನೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಕ್ಯಾಪ್ಚರ್ ಫೋಟೋಸ್ ಅನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾಪ್ಚರಿಂಗ್ ಆಪರೇಷನ್ ಫೋಟೋಸ್ ಮತ್ತೆ ಯಾವ ರೀತಿ ಇಲ್ಲಿ ನಡ್ಕೊಂಡ್ ಬರ್ತಾ ಇದೆಯಲ್ಲ, ಒಂದು ಸಖತ್ತಾಗಿ ಒಂದು ಫೋಟೋವನ್ನು ಕೂಡ ತೆಗೆದಿದ್ದಾರೆ. ಅದ್ರ ಒಂದು ಫೋಟೋಸ್ ಅನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಆನೆ. ಆದ್ರೂ ಕೂಡ ಅನಾರೋಗ್ಯದ ಕಾರಣ, ಏನಕ್ಕೆ ಅನಾರೋಗ್ಯ ಆಯ್ತು ಏನು ಅಂತ ಅದು ಅವರೇ ಹೇಳ್ಬೇಕಾಗುತ್ತೆ. ಒಟ್ಟಿನಲ್ಲಿ ಒಂದು ಆನೆನ ಈಗ ಕಳ್ಕೊಂಡಿದೀವಿ. ಯುಗಾದಿ ಹಬ್ಬದ ದಿವಸ ಒಂದು ಒಂದು ಬ್ಯಾಡ್ ನ್ಯೂಸ್ ಅನ್ನ ಕೇಳ್ತೀವಿ ಅಂದ್ರೆ ಆ ಒಂದು ರೀತಿಯಲ್ಲಿ ಬೇಸರ ಆಗೇ ಆಗುತ್ತೆ ಖಂಡಿತವಾಗಿಯೂ ಕೂಡ. ಒಂದು ಒಳ್ಳೆ ಆನೆನ ನಾವು ಕಳ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಆನೆಯಿಂದ ಸಾಕಷ್ಟು ಕೆಲಸಗಳು ಕೂಡ ನಡೀತಿತ್ತೇನೋ, ಆದ್ರೆ ಒಂದು ಆನೆನ ನಾವು ಕಳ್ಕೊಂಡಿದೀವಿ. ಸೊ ಏನು ಮಾಡಕ್ಕಾಗಲ್ಲ, ನೋಡೋಣ.